ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು. BHALKI ತಾಲೂಕಿನ ಗೋಧಿ ಹಿಪ್ಪರ್ಗ ಗ್ರಾಮದ ಸರ್ಕಾರಿ ಶಾಲೆಯ ಎಲ್ಲಾ ಮಕ್ಕಳಿಗೂ ಮತ್ತು ಅಂಗನವಾಡಿ ಮಕ್ಕಳಿಗೆ ನೀರು ಹಾಗೂ ಪಾಟಿ ಬಳಪ ವಿತರಣೆ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭಾರತದ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ದಿಲೀಪ್ ಕುಮಾರ್ ವರ್ಮಾರವರ ನೇತೃತ್ವದಲ್ಲಿ ಗೋಧಿ ಹಿಪ್ಪರ್ಗಾ ಗ್ರಾಮದ ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಬಡ ಮಕ್ಕಳಿಗೆ ನೀರಿನ ಬಾಟಲ್ಗಳು ಹಾಗೂ ಅಂಗನವಾಡಿ ಮಕ್ಕಳಿಗೆ ಪಾಟಿ ಬಳಪ ನೀಡುವುದರ ಮೂಲಕ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದಿಲೀಪ್ ಕುಮಾರ್ ವರ್ಮಾರವರು ಮಾತನಾಡುತ್ತಾ, ಭಾರತ ದೇಶದ ಸಂವಿಧಾನವು ಇಪ್ಪತ್ತಾರನೇ ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ಬಂದ ಸವಿನೆನಪಿಗಾಗಿ ಗಣರಾಜ್ಯೋತ್ಸವ ಆಚರಿಸುತ್ತಾರೆ. ಇಂದು ವಿಶ್ವದಲ್ಲಿ ಅತ್ಯಂತ ಬೃಹತ್ ಗಾತ್ರದ ಲಿಖಿತ ರೂಪದ ಸಂವಿಧಾನವಾಗಿದೆ. ಭಾರತ ಸಂವಿಧಾನ ನಮ್ಮ ದೇಶದ ಅತ್ಯುನ್ನತ ಕಾನೂನು ಮತ್ತು ಪ್ರತಿಯೊಬ್ಬ ನಾಗರಿಕ ಹಕ್ಕುಗಳ ರಕ್ಷಾ ಕವಚ. ಇದನ್ನ ಬರೆದವರು ಡಾಕ್ಟರ್ ಅಂಬೇಡ್ಕರ್ ಅವರು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಬೇಕಾಯಿತು. ಮಕ್ಕಳಿಗೆ ಸಂವಿಧಾನದ ಬಗ್ಗೆ ತಿಳಿಸಿ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯ ಮಾಡಬೇಕು. ಸರ್ಕಾರಿ ಶಾಲೆ ಶಿಕ್ಷಕರು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ನೀಡಿದಾಗ ಮಾತ್ರ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯಾಗುತ್ತದೆ. ಬಡವರ ಮಕ್ಕಳ ಮೇಲೆ ಬರಬೇಕಾದರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ಅಭಿವೃದ್ಧಿಯಾಗಬೇಕಾದರೆ ಅದಕ್ಕೆ ಮೂಲ ಶಿಕ್ಷಣ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವಂತೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಪಡೆದು ನಿರ್ಮಿಸೋಣ ಎಂದರು. Good teachers prepares good students ಎನ್ನುವ ಹಾಗೆ ಉತ್ತಮವಾದ ಶಿಕ್ಷಕರು ಉತ್ತಮವಾದ ವಿದ್ಯಾರ್ಥಿಗಳನ್ನು ತಯಾರಿಸುತ್ತಾರೆ. ಈ ದೇಶ ಕಟ್ಟುವುದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿರುತ್ತದೆ. ಸರ್ಕಾರಿ ಶಾಲೆಗಳನ್ನ ಉಳಿಸೋಣ ಎಂದು ಅಭಿಯಾನ ಮಾಡುವುದರ ಮೂಲಕ ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ಈ ಸಂದರ್ಭದಲ್ಲಿ ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ BHALKI ತಾಲೂಕು ಸಂಚಾಲಕರಾದ ಮಹೇಂದ್ರ ಕಾಂಬ್ಳೆ, ಉಪಾಧ್ಯಕ್ಷರಾದ ಪ್ರಭು ಎಸ್ ಬಾವಿಕಟ್ಟೆ, ಸಂಘಟನಾ ಕಾರ್ಯದರ್ಶಿಯಾದ ಸುದರ್ಶನ್ ಭಾಗ್ಯಾಕರ್, ಶಾಲಾ ಮುಖ್ಯೋಪಾಧ್ಯಾಯರಾದ ಶಿವರಾಜ್ ಮೇಧಾ, ಶಿಕ್ಷಕರಾದ ರಾಜು ಆಶಪ್ಪನೂರ್, ವೈಜನಾಥ್ ಮೊಗಲಪ್ಪನವರ್, ಎಸ್ಡಿಎಂಸಿ ಹಾಲಿ ಅಧ್ಯಕ್ಷರಾದ ನಾಗಪ್ಪ ಬಾವಿದೊಡ್ಡಿ, ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಮಾರುತಿ ಬೆಳ್ದಾಳಿ, ಸದಸ್ಯರಾದ ಧನರಾಜ್ ಬಾವಿದೊಡ್ಡಿ, ಕವಿತಾ ಮೇತ್ರಿ, ಚುಕ್ಕಮ್ಮ ಅಂಗನವಾಡಿ ಕಾರ್ಯಕರ್ತೆಯಾದ ಪೂಜಾ ಶೀಲಾ ಶ್ರೀಮಂತ, ಸಹಾಯಕಿಯರಾದ ಅಂಬಿಕಾ ನವನಾಥ್, ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏನಿದೆ?
ವರದಿ ಸತೀಶ್ ಕುಮಾರ್ ಕಲಾಭೀದರ್.
ಎಷ್ಟನೇ ಗಣರಾಜ್ಯೋತ್ಸವ? ಎಪ್ಪತ್ತಾರು ಮುಗೀತು, ಎಪ್ಪತ್ತೇಳನೇ ಗಣರಾಜ್ಯೋತ್ಸವ, ಹೌದಲ್ಲ?
ಇವತ್ತಿನ ಒಂದು ದಿವಸ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಅಥವಾ ಸಂವಿಧಾನ ಇವತ್ತೇನ್ ಆಗಿದೆ? ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ದೇಶದ ಆಡಳಿತ ಚುಕ್ಕಾಣಿ ಹೆಂಗಿರಬೇಕು, ನ್ಯಾಯಾಂಗ ವ್ಯವಸ್ಥೆ ಹೆಂಗಿರಬೇಕು, ಶಾಸಕಾಂಗ ಕಾರ್ಯಾಂಗ ವ್ಯವಸ್ಥೆ ಹೆಂಗಿರ್ಬೇಕೆಂಬುದು ಇವತ್ತಿನ ಒಂದು ದಿವಸ ಜಾರಿಗೆ ಬಂದ ಒಂದು ದಿವಸ. ಸಂವಿಧಾನ ಜಾರಿಗೆ ಬಂದ ದಿವಸ ಅಂತ ಹೇಳಿದ್ರು ಬಿ ಸಾಕು, ಹೌದಿಲ್ಲ? ಇವತ್ತೇನದ? Very good. ಇವತ್ತಿನ ಒಂದು ದಿವಸ ಸರಿ ಸಂವಿಧಾನ ಜಾರಿಗೆ ಬಂದ ದಿವಸ. ಸಂವಿಧಾನ ಯಾರು ಬರೆದರು?
Doctor Baba Saheb.
Doctor Baba Saheb Ambedkar ಅವರು. Very good. ಅಂದ್ರೆ ಬಿ ಎಲ್ಲ ಪಾಠ ಮಾಡ್ತಾ ಇದ್ದಾರೆ ಟೀಚರ್. ಅಂದ್ರೆ ಮಕ್ಕಳೇ, ಇವತ್ತಿನ ಒಂದು ದಿವಸ ಸಂವಿಧಾನ ಜಾರಿಗೆ ಬಂದ ದಿವಸ. ಸಂವಿಧಾನವನ್ನು ಬರೆದವರು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನವನ್ನು ಬರೆಯಲು ತೆಗೆದುಕೊಂಡ ದಿವಸಗಳೆಷ್ಟು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ. ವೆರಿ ಗುಡ್, ಎಲ್ಲ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ನಮ್ಮ ಸಂವಿಧಾನ ಬರೆಯಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳು ಬೇಕಾಗಿತ್ತು, ಹೌದಾ? ಸಂವಿಧಾನದ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಹೀಗೆ ಸಂವಿಧಾನ ನಾವು ಹೇಗೆ ಇರಬೇಕು, ನೀತಿ ನಿಯಮಗಳನ್ನು ನಾವು ದಾರಿಯಲ್ಲಿ ಹೋಗುವಾಗ ಲೆಫ್ಟಿಗೆ ಹೋಗಬೇಕು, ಲೆಫ್ಟಿಗೆ ಹೋಗಬೇಕು, ಬರುವಾಗ ರೈಟಿಗೆ ಬರ್ಬೇಕಂತ ಏನ್ ಹೇಳ್ಕೊಡ್ತಂದ್ರೆ ಸಂವಿಧಾನ ಹೇಳ್ಕೊಡ್ತದೆ ನಮ್ಮ ಭಾರತ ಸಂವಿಧಾನ. ಕಾನೂನಿನ ಚೌಕಟ್ಟಿನಲ್ಲಿ ಆಡಳಿತ ಹೇಗೆ ನಡೆಸಬೇಕಂತ ದಿವಸ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಬೃಹತ್ ಲಿಖಿತವಾದ ಒಂದು ಸಂವಿಧಾನ ದೇಶಕ್ಕೆ ಕೊಡುಗೆಯಾಗಿ ನೀಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಇವತ್ತಿನ ಒಂದು ದಿವಸ ಸಂವಿಧಾನ ಜಾರಿಗೆ ಬಂದ ದಿವಸ. ಯಾಕೆ ನಾನು ಸರ್ಕಾರಿ ಶಾಲೆಗಳಲ್ಲೇ ಯಾಕೆ ಆಯ್ಕೆ ಮಾಡ್ಕೊಳ್ಳತ್ತಿದ್ದೀನಿ? ಹದಿನೈದನೇ ಆಗಸ್ಟ್ ಬಚ್ಚೋಡಿ ಗ್ರಾಮದಲ್ಲಿ ಒಂದ್ ಲೀಟರ್, ಇದು ಹಾಫ್ ಲೀಟರ್ ಇದೆ, ಒಂದ್ ಲೀಟರ್ ಪ್ರತಿ ಒಂದು ವಿದ್ಯಾರ್ಥಿಗೆ ಸರ್, ಮಕ್ಕಳು ನೀರು ಕುಡ್ಲಕ್ ಹೋಗಿ ಟ್ಯಾಪಿಗೆ ಅಂದ್ರೆ ನಳಕ್ಕೆ ಹೋಗಿ ಬಾಯಿ ಹೊಡ್ಕೋತಾ ಇದ್ದಾರೆ ಅಂದ್ರೆ, ಆಯ್ತು ಸರ್, ಅದು ನೀರಿನ ವ್ಯವಸ್ಥೆ ನಾನು ಮಾಡ್ತೀನಿ. ಒಂದು ನೂರ ನೂರ ಐವತ್ತು ನೀರಿನ ಬಾಟಲ್ಗಳನ್ನು ಸಿಕಂದ್ರಪುರ ಸ್ಕೂಲ್ ಮತ್ತೆ ಬಚ್ಚೋಡಿ ಶಾಲೆಯಲ್ಲಿ ಇಟ್ಕೊಡ್ತೀನಿ. ಅಂದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು. ನಾವು ಮತ್ತೆ ಈಗ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿವೆ. ಅಂದ್ರೆ ಬರೋ ಬರ್ತಾ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸಂಖ್ಯೆ ಯಾಕೆ ಕಡಿಮೆ ಆಗ್ತದೆ? ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಿ ಓದೋರು ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು, ನಿರ್ಗತಿಕರ ಮಕ್ಕಳು ಇಲ್ಲಿ ಹೆಚ್ಚಾಗಿ ವ್ಯಾಸಂಗ ಮಾಡ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು, ಸರ್ವ ಶಿಕ್ಷಣ ಅಭಿಯಾನದಡಿಯಲ್ಲಿ ಸಾಕಷ್ಟು ಯೋಜನೆಗಳನ್ನು ಬಡ ಮಕ್ಕಳಿಗೆ ಬಿಸಿಯೂಟ ಆಗಲಿ, ಮತ್ತೊಂದಾಗಲಿ, ಅವರಿಗೆ ಬಟ್ಟೆ ಆಗಲಿ, ಪ್ರತಿಯೊಂದು ಕೊಟ್ಟರು ಸರ್ಕಾರಿ ಶಾಲೆಯಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅನ್ನೋ ಕೊರತೆ ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರೈವೇಟ್ ಶಾಲೆಗಳು ನೋಡ್ರಿ, ತಾವು ಒಂಬತ್ತು ಹತ್ತು ಸಾವಿರ ಸಂಬಳ ತೆಗೆದುಕೊಂಡ್ರು ಬಿ ಅವ್ರು ಚೆನ್ನಾಗಿ ಪಿಕಪ್ ಮಾಡ್ತಾ ಇದ್ದಾರೆ. ನಮ್ದೊಂದು ಟೀಚರಿಗೆ ಒಂದು ವಿನಂತಿ ಅಂತ ತಿಳ್ಕೊರಿ, ಮತ್ತೊಂದು ತಿಳ್ಕೊರಿ, ನಾ ಸರ್ಕಾರಿ ಶಾಲೆಗಳಿಗೆ ಉಳಿಬೇಕೆಂಬ ನಿಟ್ಟಿನಲ್ಲಿ ಅಭಿಯಾನ ಮಾಡ್ತಾ ಇದ್ದೀನಿ. ಹಾಗಾಗಿ ಗೋರ್ಮೆಂಟ್ ಶಾಲೆ ಶಿಕ್ಷಕರಿಗೆ ನಲವತ್ತು ಅರವತ್ತು ಸಾವಿರ ಸಂಬಳ ಕೊಟ್ಟರು ಕೂಡ ಮಕ್ಕಳು ಕರೆಕ್ಟ್ ಆಗಿ ಪಿಕಪ್ ಮಾಡ್ತಾ ಇಲ್ಲ. ಇದು ನಮ್ಮೂರ್ ಸ್ಕೂಲಲ್ಲಿ ಕೇಳಿದ್ದೀನಿ, ಭಕ್ತೋಡಿ ಸ್ಕೂಲಲ್ಲಿ ಪ್ರಶ್ನೆ ಮಾಡಿದ್ದೀನಿ. ಅಲ್ಲಿ ಭಕ್ತೋಡಿ ಸ್ಕೂಲಲ್ಲಿ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಇಂಗ್ಲಿಷ್ ನಲ್ಲಿ ಮಾತಾಡಿದ್ರು, ಬಹಳ ಖುಷಿ ಆಯ್ತು. ಇಲ್ಲಿಂದ ಟೀಚರ್ ಚೆನ್ನಾಗಿ ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಟ್ರೆ ಒಬ್ಬರು ರಾಜ್ಯ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಆಗಿರುವವರು ಶಿಕ್ಷಕರಿದ್ದಾರೆ. ಅಂತ ಉದಾಹರಣೆಗಳಿದ್ದಾವೆ. ತಾವು ಒಂದು ಮಕ್ಕಳಿಗೆ ಒಳ್ಳೆ ಮಾರ್ಗದರ್ಶನ ಮಾಡ್ರಿ. ಮುಂಬರುವ ದಿನಗಳಲ್ಲಿ ಅವರು ಒಂದು I S, K S ಅಥವಾ ಒಂದು ದೊಡ್ಡ ಹುದ್ದೆ ಹೋದಾಗ ನಿಮ್ಮನ್ನು ನೆನೆಸಿಕೊಳ್ಳುವಂತಾಗ್ಲಿ. ಆ ಒಂದು ನಿಟ್ಟಿನಲ್ಲಿ ತಾವು ಒಳ್ಳೆ ಗುಣಮಟ್ಟದ ಶಿಕ್ಷಣ ನೀಡ್ತೀರಿ ಎಂಬ ನಂಬಿಕೆಯಿಂದ ಎಲ್ಲರಿಗೆ ಎಲ್ಲರಿಗೆ ಎರಡು ಮಗ್ಗಿ ಬರ್ತಾವಲ್ಲ, ಯಾರಾದ್ರೂ ಒಬ್ಬರಿಗೆ ಹೇಳ್ರಿ.
ಹೇಳ್ರಿ, ಯಾರಿಗೆ ಬರ್ತಾವ ಹೇಳ್ರಿ, ಹೇಳ್ರಿ. ಎಲ್ಲಿ ಬರ್ತಾವ ಎಷ್ಟು ಹೇಳು.
ಎರಡು ಮಗ್ಗಿ.